ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಿ ಎಲ್ಲರೂ? ನಿನ್ನೆ ದಿವಸ ಎಲ್ಲರೂ ಬಿಗ್ ಬಾಸ್ ನೋಡಿದ್ದೀರಾ ಅಂದ್ಕೊತೀನಿ. ನಿಜಕ್ಕೂ ತುಂಬ ಬೇಜಾರಾಗ್ತಿದೆ ಮಾತಾಡೋಕ್ಕೇ. ಈ ಮಟ್ಟಕ್ಕೂ ಒಬ್ಬ ವ್ಯಕ್ತಿಗೆ ಮೋಸ ಮಾಡಬಹುದಾ ಅನಿಸ್ತದೆ. ಯಾಕೆಂದರೆ ಬಿಗ್ ಬಾಸ್ ಅವ್ರ ಮಾತಿನ ಮೇಲೆ ನಿಂತ್ಕೊಳ್ಳಿಲ್ಲ. ಮುಂಚೆ ಅವ್ರು ಅನೌನ್ಸ್ ಮಾಡಿದ್ದೇನು ಅಂದರೆ, ಹೆಚ್ಚಿನ ಅಂಕ ಯಾರು ಪಡಿತಾರೋ ಅವರು ಫಿನಾಲೆಗೆ ಹೋಗ್ತಾರೆ ಅಂತ ಅವ್ರು ಹೇಳಿದ್ದಿದ್ದು. ಅದರಲ್ಲಿ ಪ್ರತಾಪ್ಗೆ ಜಾಸ್ತಿ ಮಾರ್ಕ್ಸ್ ಬಂತು, ನಾನ್ನೂರ ಇಪ್ಪತ್ತು ಮಾರ್ಕ್ಸ್ ತೆಗೆದುಕೊಂಡ್ರು, ಅಂದರೆ ಗೆದ್ದರು. ನಾನ್ನೂರ ಇಪ್ಪತ್ತು ಅಂಕೆಗಳು ಬಂದಿತ್ತು. ಕರೆಕ್ಟಾಗಿ ಅವರು ಬಿಗ್ ಬಾಸ್ ನಡೆಸೋದಾಗಿದ್ರೆ ಪ್ರತಾಪ್ನ ಫಸ್ಟು ಫಿನಾಲೆಗೆ ಕಳಿಸ್ಬೇಕಿತ್ತು. ಆಮೇಲೆ ವಾರ ಪೂರ್ತಿ ಟಾಸ್ಕ್ ಇಟ್ಟಿದ್ದೆ. ಆಮೇಲೆ ಏನು ಮಾಡಿದ್ರು, ಮೂವರನ್ನು ನಿಲ್ಲಿಸಿದ್ರು. ಇವ್ರಿವ್ರು ಮುಂಚೂಣಿಲಿದ್ದಾರೆ, ಸಂಗೀತ, ಆಮೇಲೆ ನಮ್ರತಾ, ಆಮೇಲೆ ಪ್ರತಾಪು. ಇವ್ರು ಮೂವರಲ್ಲಿ ಯಾರು ಹೋಗಬೇಕು ಯಾರಿಲ್ಲ ಅಂತ ನಿಮ್ಮ ನಿಮ್ಮಲ್ಲೇ ವಾದ ಮಾಡಿ ಮನೆಯವರೆಲ್ಲ ತೀರ್ಮಾನ ಮಾಡಿ ಅಂತ ಹೇಳಿದ್ರು. ಈ ಸಾಮ್ರಾಜ್ಯಕ್ಕೆ ಇಡೀ ವಾರ ಟಾಸ್ಕ್ ಯಾಕೆ ಮಾಡಿದ್ರಿ? ಹಾಗಾದ್ರೆ ವ್ಯೂವರ್ಸ್ ಏನು ಮಾಡಕ್ಕೆ ಬೇರೆ ಕೆಲಸ ಇಲ್ವಾ? ಅದೇ ಕೆಲಸನ ನೀವೇನು ಮಾಡ್ತೀರ ಅಂತ ನೋಡೋದಕ್ಕೆ ನೀವು ಟಾಸ್ಕ್ ಮಾಡಿ ಯಾವ ಮಾತಿನ ಮೇಲೆ ನಿಂತ್ಕೊಂಡ್ರ ನೀವು? ಅವ್ರವ್ರ ಅಭಿಪ್ರಾಯ ಅವ್ರು ತಿಳಿಸಿದ ಮೇಲೆ ಮನೇಲಿರೋರ ಅಭಿಪ್ರಾಯ ಯಾಕೆ ಹೇಳ್ತೀರಾ? ಯಾರು ಹೋಗ್ಬೇಕು ಯಾರಿಲ್ಲ ಅಂತ? ಯಾರು ಮಾ ನೀವು ಮಾತಿನ ಮೇಲೆ ನಿಂತ್ಕೊಳ್ಳಿ. ಬಿಗ್ ಬಾಸ್ ನಡೆಸ್ತಾ ಇರೋರು ಕಲರ್ಸ್ ಕನ್ನಡ ಚಾನಲ್ ಅವರೇ, ನೀವು ಮಾತಿನ ಮೇಲೆ ನಿಂತ್ಕೊಳ್ಳಿ ಫಸ್ಟು. ಈ ಹಿಂದೇನು ಹಿಂದಿನ ಸೀಸನಲ್ಲೂ ಹೀಗೆ ಆಗಿತ್ತು. ವಾಸುಕಿ ವೈಭವ್ ಇದ್ರು ಆ ಇದರಲ್ಲಿ, ಆ ಸೀಸನಲ್ಲಿ. ಆವಾಗಲೂ ಇದೇ ಥರ ಟಾಸ್ಕ್ ಕೊಟ್ಟು ಯಾರು ಜಾಸ್ತಿ ಅಂಕ ತೆಗೆದುಕೋತಾರೋ ಫೈನಲ್ಗೆ ಹೋದಾಗ ಇಮ್ಮಿಡಿಯೇಟಾಗಿ ವಾಸುಕಿ ವೈಭವ್ನ ನೀವು ಹಾಕಿದ್ರಿ. ಈ ಥರ ಎಲ್ಲ ಮೂವರನ್ನ ನಿಲ್ಲಿಸಿ ವಾದ ಮಾಡಿ ಮನೆಯವರೆಲ್ಲ ಅಭಿಪ್ರಾಯ ಕೇಳಿ ಅಂತ ಕೇಳಿರ್ಲಿಲ್ವಲ್ಲ ಅವತ್ತು ನೀವು? ವಾಸುಕಿ ವೈಭವ್ಗೆ ಹೆಚ್ಚಿನ ಅಂಕಗಳು ಬಂದ ತಕ್ಷಣ ಫೈನಲ್ ಫಿನಾಲೆ ಕಳಿಸಿದ್ರಿ ನೀವು. ಈ ಸಲ ಮಾತ್ರ ಯಾಕೆ ಈ ಥರ ಮಾಡಿದ್ರಿ? ಪ್ರತಾಪ್ ಯಾಕೆ ಮೋಸ ಮಾಡಿದ್ರಿ? ಒಬ್ಬ ಬಡವ ಹುಡುಗ, ಆಮೇಲೆ ಅವನೇನೋ ತಪ್ಪು ಮಾಡಿ ಹೊರಗಡೆಯಿಂದ ಬಂದಿದ್ದಾನೆ ಅಂದಿದ್ದು ಮಾತ್ರಕ್ಕೇನೆ ಅವ್ನಿಗೆ ಎಲ್ಲ ಕಡೆನೂ ಅನ್ಯಾಯ ಆಗಬೇಕು ಅಂತ ಏನು ರೂಲ್ ಇಲ್ಲ ಅಲ್ವಾ? ಅವ್ನು ಕರೆಕ್ಟಾಗಿ ಆಟ ಆಡಿ ಗೆದ್ದಿದ್ದಾನೆ. ಅವ್ನು ಇಷ್ಟು ವಾರದ ಇದು ನಮ್ಗೆ ಯಾವುದು ಬೇಡ. ಅವ್ನು ಆಟ ಆಡಿದಾನೋ ಬಿಟ್ಟಿದ್ದಾನೋ, ಈ ವೀಕಲ್ಲಿ ಅವ್ನು ಆಡಿದಾನಲ್ವಾ, ಅವನು ಕೂಡ ಮನ್ಸಿಗೆ ಎಷ್ಟು ನೊಂದ್ಕೊಂಡ. ಅವ್ನಿಗೆ ಫಿನಾಲೆಗೆ ಹೋಗೋದಕ್ಕಿಂತ ನಾನು ಕ್ಯಾಪ್ಟನ್ ಆಗಬೇಕು ಅಂತ ಇಷ್ಟ ಆಯಿತು. ಆಯಿತು, ನೀವು ಫಿನಾಲೆ ಕಳಿಸಿದ್ರಿ, ಮೂವರ್ನು ನಿಲ್ಲಿಸಿದ್ರಿ. ಸೊ ಏನು ಟಾಸ್ಕ್ ಇಲ್ದಿರ ಸಂಗೀತಾಗ ಯಾಕೆ ಕ್ಯಾಪ್ಟನ್ ಮಾಡಿದ್ರಿ ನೀವು? ಇದೆಲ್ಲ ನೋಡಿದ್ರೆ ಫಿಕ್ಸಿಂಗ್ ಶೋ ಅಂತ ಖಂಡಿತ ನನ್ನೊಬ್ಬಳಿಗಲ್ಲ, ನಿಮ್ಮ ಕಲರ್ಸ್ ಕನ್ನಡ ಚಾನಲಲ್ಲಿ ಕಮೆಂಟ್ಸ್ ತೆಗೆದು ನೋಡಿ ನಿಮ್ಗೆ ಗೊತ್ತಾಗತ್ತೆ. ಎಲ್ಲ ವ್ಯೂವರ್ಸ್ಗೂ ಬೇಜಾರಾಗಿದೆ. ಸಿಕ್ಕಾಪಟ್ಟೆ ಬಯಾಸ್ಡ್ ಆಗಿ ಮಾಡಿದ್ದೀರಾ ನಿನ್ನೆ ತೀರ್ಮಾನ ನೀವು. ಪ್ರತಾಪ್ ಯಾಕೆ ಅನ್ಯಾಯ ಮಾಡಿದ್ರಿ? ಯಾವ ಇದ್ರ ಮೇಲೆ ಅನ್ಯಾಯ ಮಾಡಿದ್ರಿ ನೀವು? ತಪ್ಪಲ್ವಾ ಆ ಹುಡುಗನಿಗೆ ಈ ಥರ ಮಾಡಿದ್ದು ನೀವು? ಹಂಗಂತಂದ್ಬಿಟ್ಟು ನಾವು ಪ್ರತಾಪ್ ಪರ ಅವ್ರ ಪರ ಇವ್ರ ಪರ ಅಂತಲ್ಲ, ನಾವು ನ್ಯಾಯದ ಪರ ಮಾತಾಡ್ತಾ ಇದ್ದೀವಿ. ಕರೆಕ್ಟಾಗಿ ಹಾಗೆ ನೋಡೋಕೆ ಹೋದರೆ ಪ್ರತಾಪು ಫಿನಾಲೆ ಫಸ್ಟ್ ಕಂಟೆಸ್ಟೆಂಟ್ ಅವನೇನೆ, ಆಯಿತಾ? ಹೆಚ್ಚಿನ ಮಾರ್ಕ್ಸ್ ತೆಗೆದುಕೊಂಡಿದ್ದು ಅವನೇ, ಅವನೇ ಕ್ಯಾಪ್ಟನ್ ಆಗಬೇಕಿತ್ತು. ಎರಡನ್ನೂ ಒಬ್ಬಳಿಗೇನೆ ಕಾ ಏನೂ ಇಲ್ದಿರೋ ಈ ವಾರ ಕೊನೆ ಕ್ಯಾಪ್ಟನ್ನು ನೀವೇ ಅಂತ ಅನೌನ್ಸ್ ಮಾಡಿಬಿಟ್ರೆ ಅಲ್ಲಿ ವ್ಯೂವರ್ಸ್ಗೇನು ಬೆಲೆ ಇಲ್ವಾ? ನಿಮ್ಮ ಶೋ ಏನು ಫಿಕ್ಸೆಡಾ? ಬಯಾಸ್ಡಾಗಿ ಯಾಕೆ ಶೋ ಮಾಡ್ತಾ ಇದ್ದೀರಾ ನೀವು? ಏನಕ್ಕೆ ಮಾಡ್ತಾ ಇದ್ದೀರಾ ನೀವು? ನಮಗೆಲ್ಲ ಏನು ಕೆಲಸ ಇಲ್ದಿರೋ ಮೂರು ತಿಂಗಳಿಂದ ನಾವೆಲ್ಲ ಶೋ ನೋಡಿದ್ವಾ? ಹಾಗಾದರೆ ಕಲರ್ಸ್ ಕನ್ನಡ ಒಂದು ಇದು ಇಟ್ಕೊಂಡಿತ್ತು, ಪರಮೇಶ್ ಗುಂಡ್ಕಲ್ ಸರ್ ಇರೋವರೆಗೂ ಹೆಂಗೆ ನಡ್ಸ್ಕೊಂಡೋದ್ರು ಒಂಬತ್ತು ಸೀಸನು. ಈ ವರ್ಷ ಯಾರು ಉಸ್ತುವಾರಿ ಗೊತ್ತಿಲ್ಲ, ಶ್ರೀಕಾಂತ್ ಅವರು ಯಾರು ನಂಗೆ ನೆನಪಿಲ್ಲ ಹೆಸರು. ತುಂಬ ತಪ್ಪು ನೀವು ಮಾಡಿದ ತೀರ್ಮಾನ, ತುಂಬ ತಪ್ಪು, ಯಾರಿಗೂ ಇಷ್ಟ ಇಲ್ಲ, ನನ್ನೊಬ್ಬಳಿಗೆ ಅಂತಲ್ಲ, ಈ ವಿಡಿಯೋ ನೋಡೋರ್ಗು ಗೊತ್ತಾಗತ್ತೆ ನಾನು ಮಾತಾಡೋದು ಸರಿನಾ ಇಲ್ವಾ ತಪ್ಪಾ ಅಂತಂದ್ಬಿಟ್ಟು. ಈ ಥರ ಇರೋರು ನೀವು ಟಾಪ್ ಫೈವ್ ಕಂಟೆಸ್ಟೆಂಟ್ಸ್ ಖಂಡಿತ ತೆಗೆದುಕೊಬಿಡಿ. ಸಂಗೀತ ನೀನೇ ವಿನ್ನರ್ ಅಂತ ಟ್ರೋಫಿ ಕೊಟ್ಬಿಟ್ಟು ಕಳಿಸ್ಬಿಡಿ, ಆಯಿತಾ? ಇದನ್ನೇ ನೀವು ಮಾಡೋದು ಕೂಡ ಹೌದು, ಇದನ್ನೇ ನೀವು ಮಾಡೋದು ಕೂಡ. ಇಷ್ಟು ದಿನ ಕಷ್ಟಪಟ್ಟು ಟಾಸ್ಕ್ ಬಂದವ್ರ ಕತೆ ಎಲ್ಲ ಏನಾಯಿತು ಹಾಗಾದರೆ? ಕಾರ್ತೀಕ್ ಏನು, ತನೀಶಾ, ವಿನಯ್ ಇವರೆಲ್ಲ ಬೇರೆಯವರ. ಆಮೇಲೆ ವರ್ತೂರ್ ಸಂತೋಷು, ತುಕಾಲಿ ಸಂತೋಷ್ ಏನಕ್ಕೂ ಯೂಸ್ ಇಲ್ಲ ಮನೆಯಲ್ಲಿ. ಬಿ ಬ್ಯಾನ್ ಮೇಲೆ ಕೂತು ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡು ಬೇರೆಯವ್ರ ಬಗ್ಗೆ ಮಾತಾಡೋದು ಬಿಟ್ರೆ ಇನ್ನೊಂದು ಕೆಲಸ ಮಾಡಿಲ್ಲ. ಅವ್ರನ್ನ ಇಷ್ಟು ದಿನ ಆದರೂ ಮನೆಯಲ್ಲಿ ಇಟ್ಕೊಂಡಿದ್ದೀರಾ. ಏನು ಮಾಡ್ತಾ ಇದ್ದೀರಾ ನೀವು ಅಂತ ನಿಮ್ಗಾದ್ರೂ ಗೊತ್ತಾಗ್ತಿದ್ಯಾ? ನೋಡೋರ್ಗೆ ಕ್ಲೀನಾಗಿ ಗೊತ್ತಾಗ್ತದೆ ಯಾರ ಬಗ್ಗೆ ನೀವು ಪಾರ್ಶಿಯಾಲಿಟಿ ಮಾಡ್ತಾ ಇದ್ದೀರಾ, ಏನು ಮಾಡ್ತಾ ಇದ್ದೀರಾ ಅಂತಂದ್ಬಿಟ್ಟು. ಆಮೇಲೆ ಇನ್ನೂ ಒಂದು ವಿಷಯ ಕನ್ಫರ್ಮ್ ಮಾಡೋಕೆ ಇಷ್ಟಪಡ್ತೀನಿ. ಕಣ್ಣಿನ ಪ್ರಾಬ್ಲಮ್ ಆದಮೇಲೆ ಪ್ರತಾಪು ಸಂಗೀತ ಹೊರಗಡೆ ಹೋದ್ಮೇಲೆ ಪ್ರತಾಪ್ಗೆ ಹೆವಿ ವೋಟ್ಸ್ ಇದೆ, ಸಪೋರ್ಟ್ ಇದೆ ಅಂತ ಗೊತ್ತಾದ್ಮೇಲೆ ಸಂಗೀತ ಅವರು ಪ್ರತಾಪ್ ಜೊತೆ ಸೇರ್ಕೊಂಡಿದ್ದು. ಇದನ್ನ ಬೇಕಾದ್ರೆ ಯಾರು ಬೇಕಾದ್ರೂ ಅಬ್ಸರ್ವ್ ಮಾಡಿರೋ ಅಷ್ಟು ಜನಕ್ಕೂ ಗೊತ್ತಾಗಿರುತ್ತೆ. ಅವನ ಜೊತೆ ಸೇರ್ಕೊಂಡು ಅವ್ನ ವೋಟ್ಸ್ ಎಲ್ಲ ಇವಳು ಗಿಟ್ಟಿಸ್ಕೊಂಡ್ಲು. ಆಮೇಲೆ ಹೊರಗಡೆ ದುಡ್ಡು ಕೊಟ್ಟು ಪ್ರಮೋಷನ್ ಮಾಡಿಸ್ಕೊಂಡು ನಮಗೆ ಗೊತ್ತಿದೆ, ಅದು ನಾನು ಬಾಯ್ಬಿಟ್ಟು ಹೇಳೋ ಅವಶ್ಯಕತೆ ಇಲ್ಲ. ಕಣ್ಣಿನ ಇನ್ಸಿಡೆಂಟ್ ಆದ್ಮೇಲೆ ಇದಾಗಿರೋದು. ಬಿಗ್ ಬಾಸ್ ಮನೆಯವರೇ ಈ ಲೆವೆಲ್ಗೆ ಬೇಡದೆ ಇರೋದಕ್ಕೆ ಸಪೋರ್ಟ್ ಮಾಡ್ಕೊಂಡು ನೀವು ಮಾಡ್ತೀರಾ ಅಂದರೆ ನಾವು ಮಾತಾಡೋದ್ರಲ್ಲಿ ತಪ್ಪಿಲ್ಲ. ಇಷ್ಟು ವರ್ಷ ಸೀಸನಲ್ಲಿ worst season, the most worst season ಅಂತಾನೆ ಹೇಳ್ತೀನಿ ಈ ಟೆಂತ್ ಸೀಸನ್. ಇನ್ನು ಮುಂದೆ ಬುದ್ಧಿ ಇರೋರಾದ್ರೆ ಬಿಗ್ ಬಾಸೇ ನೋಡಬಾರ್ದು. ತುಂಬ ತಪ್ಪು. ಎಷ್ಟು ತಪ್ಪು ಮಾಡಿದಿರ ಗೊತ್ತಾ ರಾತ್ರಿ? ಯಾಕೆ ಪ್ರತಾಪ್ಗೆ ಅನ್ಯಾಯ ಮಾಡಿದ್ರಿ ನೀವು? ಏನು ಮಾಡಿದ ಆ ಹುಡುಗ ನಿಮಗೆ? ಮಾ ಕ್ಲೀನಾಗಿ ಆಟ ಆಡಿದಾನಲ್ವಾ, ಗೆದ್ಕೊಂಡಿದ್ದಾನಲ್ವಾ? ಅವನಿಗೇನಿದೆಯೋ ಅವನೇನು ಡಿಸರ್ವ್ ಆಗಿದ್ನೋ ಅದಕ್ಕೆ ಕೊಡಬೇಕಿತ್ತು ನೀವು. ಅವನ್ನೇ ಫಸ್ಟ್ ಫಿನಾಲೆಗೂ ಕಳಿಸ್ಬೇಕಿತ್ತು, ಅವನ್ನೇ ಕ್ಯಾಪ್ಟನ್ನು ಮಾಡಬೇಕಿತ್ತು. ಅವಾಗ ಕರೆಕ್ಟಾಗಿ ಸರಿ ಹೋಗ್ತಾ ಇತ್ತು. ನೋಡೋರು ಯಾರು ಕಣ್ಣಿಗೆ ಬಟ್ಟೆ ಕಟ್ಕೊಂಡಿಲ್ಲ ಸ್ವಾಮಿ, ಎಲ್ಲರೂ ಕ್ಲೀನಾಗಿ ಅಬ್ಸರ್ವ್ ಮಾಡ್ತಾನೆ ಇದ್ದಾರೆ ಏನು ನಡೀತಾ ಇದೆ ಏನಿಲ್ಲ ಅಂತಂದ್ಬಿಟ್ಟು. ಮನೆಯಲ್ಲಿ ತುಂಬ ತಪ್ಪು ಮಾಡಿದ್ರೆ ತುಂಬ ಬೇಜಾರಾಗಿದೆ. ಇದೇ ರೀತಿ ಮುಂದುವರೆದ್ರೆ ಬಿಗ್ ಬಾಸ್ ಯಾರೂ ನೋಡಲ್ಲ. ಮುಂದಕ್ಕೆ ಫಸ್ಟೇ ಹೇಳ್ತಾರೆ ಇದ್ರ ಶೋ ಇದ್ರ ಶೋ ಯಾರೂ ನೋಡಬಾರ್ದು ಫಿಕ್ಸಿಂಗ್ ಅಂತ. ನಿನ್ನೆ ಅಂತೂ ಕ್ಲೀನಾಗಿ ಗೊತ್ತಾಯ್ತು ಫಿಕ್ಸಿಂಗ್ ಅಂತ. ವೀಕೆಂಡ್ಸಲ್ಲೂ ಅಷ್ಟೇ ಸುದೀಪ್ ಸರ್ ಅವಳ ಬಗ್ಗೆ ಒಂದು ಮಾತು ಮಾತಾಡಲ್ಲ, ವುಮೆನ್ ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾನೆ ಇರ್ತಾರೆ. ಯಾಕೆ ನೀವು ಈ ಥರ ಮಾತಾಡ್ತಾರೆ ಅಂತ ಒಂದು ಮಾತು ಅವಳನ್ನು ಕೇಳೋದಿಲ್ಲ. ಆ ರೇಂಜಿಗೆ ಸಪೋರ್ಟ್ ಇಟ್ಕೊಂಡಿದ್ದೀರಾ ನೀವು ಅವಳಿಗೆ. ಒಬ್ಬರದೇ ಶೋ ಆದರೆ ಪಾಪ ಅಷ್ಟು ಜನ ಹದಿನೇಳು ಜನ ಹದಿನೆಂಟು ಜನ ಕಂಟೆಸ್ಟೆಂಟ್ಸ್ನ ಹಾಕಿ ಯಾರು ಪರ್ಫಾರ್ಮ್ ಮಾಡ್ತಾರೆ ಇಲ್ಲ ವೀಕ್ಲಿ ವೀಕ್ಲಿ ನೋಡಿ ಅವ್ರನ್ನೆಲ್ಲ ತೆಗೆಯೋ ಅವಶ್ಯಕತೆನೇ ಇರಲಿಲ್ಲ. ಈಗಲೂ ಅಷ್ಟೇ ಏನು ಕಾಲ ಮಿಂಚಿಲ್ಲ, ಇನ್ನೆರಡು ವಾರದಲ್ಲಿ ಏನು ಮುಳುಗೋಗೋದಿಲ್ಲ. ನಾವಿಲ್ಲಿ ಸ್ಟಾಪ್ ಮಾಡ್ತಾ ಇದೀವಿ, ಸಂಗೀತನ ವಿನ್ನರ್ ಮಾಡ್ತಾ ಇದೀವಿ ಅಂತ ಟ್ರೋಫಿ ಕಟ್ ಕಳಿಸ್ಬಿಡಿ. ದಯವಿಟ್ಟು ಕಲರ್ಸ್ ಕನ್ನಡ ಅವ್ರಿಗೆ ಏನಾದರೂ ಸ್ವಲ್ಪನಾದರೂ ಆತ್ಮಸಾಕ್ಷಿ ಅನ್ನೋದಿದ್ರೆ ಇವತ್ತಿನ ದಿನ ಅಟ್ಲೀಸ್ಟ್ ಸುದೀಪ್ ಸರ್ ಬಂದಾಗ ತಿದ್ಕೊಳ್ಳಿ, ಮಾಡಿ ತಪ್ಪು ಅಂತ ಹೇಳಿ ಪ್ರತಾಪ್ನ ಫಿನಾಲೆ ಕಳಿಸಿ, ಅವನ್ನ ಕ್ಯಾಪ್ಟನ್ ಮಾಡಿ. ಇದನ್ನ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು. ನೋಡಿರೋ ವ್ಯೂವರ್ಸ್ ನಿಮಗೂ ಅಷ್ಟೇ, ನಿಮ್ಮ ಮನಸ್ಸಿಗೆ ಅಭಿಪ್ರಾಯ ಏನಂತೆ, ನಾನು ಹೇಳಿರೋ ತಪ್ಪ ಕರೆಕ್ಟಾಗಿ ಹೇಳಿ. ತುಂಬ ಅನ್ಯಾಯ ಆಗಿದೆ ಆ ಹುಡುಗನಿಗೆ, ಆ ಹುಡುಗನ ಪರ ಹೋರಾಟ ಮಾಡೋಣ. ಇದೇ ರೀತಿ ಕಮೆಂಟ್ಸ್ ಮೂಲಕ ನಾವು ತಿಳಿಸೋಣ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.